ದೇವನಹಳ್ಳಿ ಜನರ ಬಳಕೆಗೆ ಸಿಕ್ತು ಸಿಹಿ ನೀರಿನ ಕೆರೆ ನೀರು. ಹೌದು, ಕೆರೆ ಪಕ್ಕದಲ್ಲಿ ಪಾಳು ಬಿದ್ದಿದ್ದ ಬಾವಿಯನ್ನ ಮರು ಕಾಮಗಾರಿ ಮಾಡಲಾಗಿದೆ. ಎಸ್, ರೋಟರಿ ಬಯೋಮ್ ಸಂಸ್ಥೆಯಿಂದ ಈ ಒಂದು ವಿಭಿನ್ನ ಕಾರ್ಯಕ್ರಮ ಮಾಡಲಾಗಿರೋದು. ಬಾವಿ ಶುದ್ಧೀಕರಣದಿಂದಾಗಿ 4.4 ಲಕ್ಷ ಲೀಟರ್ ನೀರು ಪೂರೈಕೆಯಾಗ್ತಾ ಇದೆ, ಶುದ್ಧ ಕುಡಿಯುವ ನೀರು. ಟಿಪ್ಪು ಕೋಟೆ ಸಮೀಪದ ಸಿಹಿ ನೀರಿನ ಕೆರೆಗೆ ಇದೀಗ ಪುನರ್ಜೀವ ಸಿಕ್ಕಂತಾಗಿದೆ. ದೇವನಹಳ್ಳಿಯ ಐತಿಹಾಸಿಕ ಟಿಪ್ಪು ಕೋಟೆ ಸಮೀಪದ ಕೆರೆ ಇದು. ಇದೀಗ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಪುರಸಭೆಗೆ ಹಸ್ತಾಂತರ ಮಾಡಿದೆ ಸಂಸ್ಥೆ. ಇದರಿಂದಾಗಿ 4.4 ಲಕ್ಷ ಲೀಟರ್ನಷ್ಟು ಶುದ್ಧ ಕುಡಿಯುವ ನೀರು ಇದೀಗ ಬಳಕೆಗೆ ಸಿಕ್ಕಂತಾಗಿದೆ. ದೇವನಹಳ್ಳಿ ಜನರ ಬಳಕೆಗೆ ಕುಡಿಯುವ ಶುದ್ಧ ಸಿಹಿ ನೀರು ಬಳಕೆಗೆ ಸಿಕ್ಕಂತಾಗಿರೋದು. ಕೆರೆ ಪಕ್ಕದಲ್ಲಿ ಪಾಳು ಬಿದ್ದಿದ್ದಂತಹ ಬಾವಿಯನ್ನ ಮರು ಕಾಮಗಾರಿ ಮಾಡೋ ಮೂಲಕ ರೋಟರಿ ಹಾಗೆಯೇ ಬಯೋಮ್ ಸಂಸ್ಥೆ ಒಂದು ವಿಭಿನ್ನ ಹಾಗೆಯೇ ಸಾಕಷ್ಟು ಪ್ರಯೋಜನಕಾರಿ ಕಾರ್ಯಕ್ರಮವೊಂದನ್ನು ಮಾಡಿದೆ ಅಂತಲೇ ಹೇಳಬಹುದು. ಬಾವಿ ಶುದ್ಧೀಕರಣದಿಂದಾಗಿ ಈಗ ಅಲ್ಲಿನ ಜನರಿಗೆ 4 ಲಕ್ಷ ಲೀಟರ್ಗೂ ಅಧಿಕ ಕುಡಿಯುವ ನೀರು ದೊರಕಿದಂತಾಗಿದೆ. ಟಿಪ್ಪು ಕೋಟೆ ಸಮೀಪದ ಸಿಹಿ ನೀರಿನ ಕೆರೆಗೆ ಈ ಮೂಲಕ ಪುನರ್ಜೀವ ಕೊಟ್ಟಿದ್ದಾರೆ. ದೇವನಹಳ್ಳಿಯ ಐತಿಹಾಸಿಕ ಟಿಪ್ಪು ಕೋಟೆ ಸಮೀಪದ ಕೆರೆ ಇದು. ಸೊ ಈ ಕೆರೆಯನ್ನ ಮರು ಕಾಮಗಾರಿ ಮಾಡೋ ಮೂಲಕ ಕುಡಿಯುವ ನೀರಿನ ಪೂರೈಕೆ ಆಗೋ ಕೆಲಸ ಆಗ್ತಾ ಇದೆ. ಕಾಮಗಾರಿಯನ್ನು ಪೂರ್ಣಗೊಳಿಸಿ ಪುರಸಭೆಗೆ ಸಂಸ್ಥೆ ಹಸ್ತಾಂತರ ಕೂಡ ಮಾಡಿದೆ. ಎಸ್, ನೋಡ್ತಿರಬಹುದು, ಪಾಳು ಬಿದ್ದಿದ್ದಂಥ ಬಾವಿಗೆ ಮರು ಕಾಮಗಾರಿ ನೀಡಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕುಡಿಯುವ ನೀರನ್ನು ಪೂರೈಸ್ತಾರೆ ಅಂದರೆ ಅದು ನಿಜಕ್ಕೂ ಕೂಡ ಅಲ್ಲಿನ ಜನರಿಗೆ ದೊಡ್ಡ ರೀತಿಯಾಗಿ ಉಪಕಾರ ಆಗುತ್ತೆ ಅಂತಲೇ ಹೇಳಬಹುದು. ಪಾಳು ಬಿದ್ದಿದ್ದಂಥ ಬಾವಿಗೆ ಮರು ಕಾಮಗಾರಿ ಮಾಡಿರುವಂಥದ್ದು. ಇದರಿಂದಾಗಿ ಕುಡಿಯುವ ಶುದ್ಧ ಸಿಹಿ ನೀರು ಇಲ್ಲಿನ ದೇವನಹಳ್ಳಿ ಸುತ್ತಮುತ್ತಲ ಜನರಿಗೆ ಸಿಕ್ಕಂತಾಗಿದೆ. ರೋಟರಿ ಹಾಗೆಯೇ ಬಯೋಮ್ ಸಂಸ್ಥೆ ಇಂಥದ್ದೊಂದು ವಿಶಿಷ್ಟ ವಿಭಿನ್ನ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರುವಂಥದ್ದು. ಬಾವಿ ಶುದ್ಧೀಕರಣದಿಂದಾಗಿ ಇದೀಗ ದೇವನಹಳ್ಳಿಯ ಜನರಿಗೆ 4 ಲಕ್ಷ ಲೀಟರ್ಗೂ ಅಧಿಕ ಕುಡಿಯುವ ನೀರು ಈ ಒಂದು ಕಾಮಗಾರಿಯಿಂದ, ಈ ಒಂದು ಬಾವಿಯಿಂದ ದೊರೆಯುತ್ತಂತಾಗುತ್ತೆ. ಟಿಪ್ಪು ಕೋಟೆ ಸಮೀಪದ ಸಿಹಿ ನೀರಿನ ಕೆರೆಗೆ ಮತ್ತೆ ಈ ಒಂದು ಸಂಸ್ಥೆ ಪುನರ್ಜೀವ ಕೊಟ್ಟಿದೆ. ದೇವನಹಳ್ಳಿಯ ಐತಿಹಾಸಿಕ ಟಿಪ್ಪು ಕೋಟೆ ಸಮೀಪದ ಕೆರೆ ಇದು. ಬಾವಿಯಿಂದ ನೀರು ತೆಗೆದು ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಸದ್ಯ ಈಗ ಮಾಡಲಾಗಿರುವಂಥದ್ದು. ಪಾಳು ಬಿದ್ದಿದ್ದ ನೂರಾರು ವರ್ಷದ ಬಾವಿ ಇದು. ಈ ಬಾವಿಗೆ ಮರು ಕಾಮಗಾರಿ ಮಾಡುವ ಮೂಲಕ ಕುಡಿಯುವ ನೀರಿನ ಪೂರೈಕೆ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸೊ ಅದೇ ಪಾಳು ಬಿದ್ದ ಬಾವಿಯನ್ನ ಮರು ಕಾಮಗಾರಿಗೊಳಿಸಿ ಅಲ್ಲಿಂದ ನೀರನ್ನ ಶುದ್ಧೀಕರಿಸಿ ನೇರ ಟ್ಯಾಂಕ್ಗೆ ರವಾನೆ ಮಾಡುವ ಮೂಲಕ ಜನರಿಗೆ ಈ ಒಂದು ಕುಡಿಯುವ ನೀರನ್ನ ಪೂರೈಸಲಾಗ್ತಾ ಇದೆ. ಸೊ ಈ ಒಂದು ಕೆಲಸವನ್ನ ಮಾಡಿದಂತಹ ರೋಟರಿ ಹಾಗೆ ಬಯೋಮ್ ಸಂಸ್ಥೆಗೆ ಇಲ್ಲಿನ ಸ್ಥಳೀಯರು ಅವರ ಕೆಲಸಕ್ಕೆ ಭಾರಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ 4 ಲಕ್ಷ ಲೀಟರ್ಗೂ ಅಧಿಕ ನೀರು ದೇವನಹಳ್ಳಿಯ ಜನರ ಬಳಕೆಗೆ ಸಿಕ್ಕಿದಂತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.